ಇನ್ನಿಬ್ಬರು ಪ್ಲೇಯರ್ಸ್ ಬಗ್ಗೆ ಮಾತಾಡೋದಾದ್ರೆ ಒಬ್ಬರು ಯಶೋರು ಅವರು ಕೆ ಸಿ ಸಿಯ ಭಾಗವಾಗಿದ್ದರು ಮೊದಲು ಓಪನಿಂಗ್ ಸೀಸನ್ಸಲ್ಲಿ ಈ ಬಾರಿ ಇಲ್ಲ ಅವರು ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ ಏನೋ ಗೊತ್ತಿಲ್ಲ ಒಂದು ಎರಡನೇದು ದರ್ಶನ್ ಅವರು ಈ ಸಿ ಈ ಟೂರ್ನಮೆಂಟ್ನ ಭಾಗಿಯೇ ಭಾಗವಾಗಿರಬೇಕಿ ಇನ್ವೈಟೆಡ್ ಸರ್ ಸರ್ ಇವಾಗ ಆ್ಯಕ್ಚುಲಿ ನಾವು ಯಾರನ್ನೂ ಆಡಬೇಡಿ ಅಂತ ಹೇಳಕಲ್ಲ ಕೆಲವರು ಆಡೋಕ್ಕೆ ವ್ಯಕ್ತ ಇಶ್ ವ್ಯಕ್ತಪಡಿಸ್ತಾರೋ ನಾನು ಆಡೋಕ್ಕೆ ಇಷ್ಟ ಇಲ್ಲ ಬಂದು ಹೋಗ್ತೀವಿ ನಾವು ಕೆ ಸಿ ಸಿ ಬಲು ಅಂತ ಅಲ್ಲ ಸರ್ ಕೆ ಸಿ ಸಿ ಗೋಡೆನೂ ಅಲ್ಲ ಕೆ ಸಿ ಸಿ ಗೇಟು ಅಲ್ಲ ಕೆ ಸಿ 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 ಕಾರ್ಪೆಟು ಅಲ್ಲ ಎಲ್ಲದಕ್ಕಿಂತ ಹೆಚ್ಚು ಕೆ ಸಿ ಸಿ ಹಾಸಿಗೆ ಅಂತೂ ಅಲ್ಲವೇ ಅಲ್ಲ ಗೊತ್ತಾಯ್ತಾ ಕೆ ಸಿ ಸಿ ಒಂದು ಗೌರವ ಸರ್ ಇಲ್ಲಿ ಕನ್ನಡ ಚಲನಚಿತ್ರ ಅಂತ ಇಟ್ಟ ಮೇಲೆ ನಾನೊಬ್ನೇನಾ ಒಬ್ಬರೇನಾ ನಮ್ಮಲ್ಲಿ ಯಾಕೆ ಬರುತ್ತದು ನಾವು ಪ್ರತಿಯೊಬ್ಬರಿಗೂ ಆಹ್ವಾನಿಸ್ತೀವಿ ಆಡ್ತೀರಾ ಕೇಳ್ತೀವಿ ಕೆಲವ್ರು ಬರ್ತಾರೆ ಕೆಲವ್ರು ಈ ಸೀಸನ್ ಬೇಡ ಬಿಟ್ಬಿಡಿ ಅಂತಾರೆ ಬಟ್ ಗ್ರೌಂಡಿಗೆ ಬಂದು ಹೋಗ್ತೀವಿ ನೀವು ಒಟ್ಟಿಗೆ ಇರ್ತೀವಿ ಅಂತಾರೆ ಓಕೆ ಲೈಕ್ ಫಾರ್ ಎಕ್ಸಾಂಪಲ್ ಅವರಿಬ್ಬರದ್ದು ಕೇಳಿದ್ರಿ ಧ್ರುವನ್ ಯಾಕೆ ಕೇಳಿಲ್ಲ ನೀವು ಅವ್ನು ಆರ್ಟ್ ಆರ್ಟಿಸ್ಟ್ ಅಲ್ವಾ ಕಾಣಿಸ್ಲಿಲ್ಲ ನಿಮ್ಮ ಕಣ್ಣಿಗೆ ಇನ್ಕ್ಲೂಡಿಂಗ್ ಧ್ರುವ ಇಲ್ಲ ನೀವು ಕೇಳಲಿಲ್ಲ ನಿಮಗೆ ರಾಜ್ ಶೆಟ್ಟಿ ಕಾಣಿಸಿದ್ರು ರಕ್ಷಿತ್ ಶೆಟ್ಟಿ ಕಾಣಿಸಿದ್ರು ರಿಷಬ್ ಕಾಣಿಸಿದ್ರು ಆ ಯಶ್ ಕಾಣಿಸೋದು ದರ್ಶನ್ ಕ ಧ್ರುವ ಸರ್ಜೆಯಾಗೆ ಕಾಣಿಸ್ಲಿಲ್ಲ ಇದು ಕಾಂಟ್ರವರ್ಸಿ ಆಗೋಯ್ತ ಈಗ ಹಾಗೆ ನಾವು ಏನು ನೋಡಬೇಕು ಅಂತೀವೋ ಅದು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅದು ಬಿಟ್ಟು ಕೆಲವು ಸತ್ಯಗಳಿರ್ತವೆ ನೋಡೋಕೆ ಸ್ಟಾರ್ಟ್ ಮಾಡಬೇಕು ಧ್ರುವ ಅವರು ಲಾಸ್ಟ್ ಟೈಮ್ ಇದ್ದರು ಅವರೇ ಫೋನ್ ಮಾಡಿ ನನಗೆ ಕೆ ಡಿ ಅನ್ನೋ ಪಿಚ್ಚರ್ ಪ್ರೇಮ್ ಒಟ್ಟಿಗೆ ಮಾಡ್ತಾಯಿದ್ದೀನಿ ಪ್ರೇಮ್ ಒಟ್ಟಿಗೆ ಮಾಡಬೇಕಾದ್ರೆ ನಾನು ಮನೆಗೆ ಹೋಗ್ತಾ ಇಲ್ಲ ಕ್ರಿಕೆಟ್ ಎಲ್ಲಿಂದ ಬರಲಿ ಅಂತ ಹೇಳಿದರು ಸರ್ ಪರವಾಗಿಲ್ಲ ಆರಾಮಾಗಿರಿ ಅಂತ ಹೇಳಿದ್ವಿ ಅವ್ರು ಬಂದು ಹೋಗ್ತಾರೆ ಮ್ಯಾಚಿಗೆ ಬಟ್ ಏಕೆನ್ ಧ್ರುವ ಆಲ್ಸೋ ಇಸ್ ನಾಟ್ ಕಮ್ಮಿಂಗ್ ದ್ಯಾಟ್ ಡಸನ್ ಮೀನ್ ಈಸ್ ಅವರ್ ಬ್ರದರ್ ನಮ್ಮ ಫ್ಯಾಮಿಲಿ ಅವರೆಲ್ಲ ಯಾರು ಎಲ್ರಿಗೂ ಕರೆದಿದ್ದೀವಿ ನಾವು ಈ ಮಕ್ಕದಲ್ಲಿ ದ್ವೇಷ ಕಾಣತ್ತಾ ಸರ್ ಪ್ರಶ್ನೆ ಕೇಳಿದ್ರೆ ನನಗೀಗ ಕೇಳ್ತಾ ಇಲ್ಲ ಶೆಣಾಯವ್ರು ಯಾಕೆ ಸಿನಿಮಾ ಮಾಧ್ಯಮದವ್ರನ್ನ ಕರೆಯಲ್ಲ ಬೇರೆಯವ್ರನ್ನ ಕರೀತಾರೆ ಕರೀತಾರೆ ಅಂತ ಅಲ್ಲಿ ಕೇಳಿದ್ರಿ ನಾನು ಹೇಳಿದೆ ವೇದಿಕೆ ಮೇಲೆ ಇರ್ಬೇಕಾದ್ರೆ ಕೇಳಿ ಅಂತ ಸರ್ ಸರ್ ಅವ್ರು ಕೇಳಿದ್ರು ಶೆಣಾಯವ್ರು ಯಾಕೆ ಸಿನಿಮಾ ಮಾಧ್ಯಮದವ್ರನ್ನ ಕ್ರಿಕೆಟ್ ಆಡೋಕೆ ಕರೆಯಲ್ಲ ಬೇರೆಯವ್ರನ್ನ ಮಾತ್ರ ಕರೀತಾರೆ ನಾವೇನು ಕ್ರಿಕೆಟ್ ಆಡೋರು ಅಲ್ವಾ ಅಂತ ಕೇಳಿದ್ರು ಅಲ್ಲಿಂದ ಕೇಳಿ ಅಂದೆ ಅಲ್ಲ ಸರ್ ನಿಮ್ಮ ಒಂದು ಮುಂದಾಳತದಲ್ಲಿ ನೆಕ್ಸ್ಟ್ ಸೀಸನ್ಸ್ ಇಂದ ನಮ್ಮ ಸಿನಿಮಾ ಪತ್ರಕರ್ತರಿಗೆ ಒಂದು ಟೀಮ್ನ ಆಡೋದಕ್ಕೆ ಏನಿಲ್ಲ ಟೀಮಲ್ಲಿ ಸ್ಪ್ರೆಡ್ ಔಟ್ ಆಗ್ತದೆ ನೀವು ನನಗೆ ಯಾವ ಟೋನಲ್ಲಿ ಕೇಳಿದ್ರು ಹಂಗೆ ಕೇಳಿ ಸೇಮ್ ಅಲ್ಲಿ ಸರ್ ಕೇಳಿದ್ರು ಯಾವ ಟೋನಲ್ಲಿ ಕೇಳಿದ್ರು ಹಂಗೆ ತಾನೆ ಸರ್ ಅವರು ಯಾರಿಗೆ ಕೇಳಬೇಕು ಅವರಿಗೆ ಕೇಳ್ತಾರೆ ಸರ್ ಸರ್ ಅಲ್ಲಿ ಭಯ ಸರ್ ನನ್ಮೇಲೆ ನಿಮ್ಮೇಲಿ ಭಯ ನನ್ನ ಮೇಲೆ ಇಲ್ಲ ನನಗೆ ಸರ್ ಇಲ್ಲ ಸುದೀಪ್ ಸರ್ ಅವ್ರನ್ನ ಕೇಳಿದ್ವಿ ನಿಮ್ಮೇಲೆ ಬೆಳೆತವ್ರು ಸರ್ ನಿಮ್ಮ ಕಡೆ ಅವರೇ ಫೈನಲ್ ಡಿಸಿಷನ್ನು ಅವ್ರಿಗೆ ಕೇಳಿ ಅಂತ ಅಫ್ಕೋರ್ಸ್ ಸರ್ ಫೈನಲ್ ಡಿಸಿಷನ್ ನಂದೇ ಲಿಸ್ಟ್ ಯಾರಿಂದ ಬರ್ತಾ ಇರೋದು ಅವ್ರು ಕೊಟ್ಟಿದ್ದೀನಿ ಅಂತಾರೆ ಯಾ ಅವ್ರು ಕೊಟ್ಟಿರೋದು ಆರೋ ಎಂಟು ಹೆಸರಲ್ಲಿ ಎಲ್ಲರೂ ಇದ್ದಾರೆ ಅದೇ ಸಿನಿಮಾದವ್ರಿ ಇಬ್ಬರೇ ಇಲ್ಲ ಸರ್ ಈಗ ಅದು ಸರ್ ಇನ್ನೊಂದು ಒಂದು ಟೀಮಲ್ಲಿ ಇಬ್ಬರೇ ಮಾಧ್ಯಮ ಅಂತ ಇಲ್ಲ ಸರ್ ನಾನು ವ್ಯಾಲಿಡೇಷನ್ ಮೇಲೆ ತೊಗೊಳ್ಳೋದು ಆಲ್ರೌಂಡರ್ ಅಂತ ನೋಡಿದಾಗ ಆಲ್ರೌಂಡರ್ ಲಿಸ್ಟಲ್ಲಿ ಇಲ್ಲಿ ಕೆಲವ್ರು ಇದ್ದಾರೆ ಸರ್ ನಿಮ್ಮಲ್ಲೇ ಕೇಳಿ ನಾನು ಇವ್ರ ಮಾಧ್ಯಮ ಅಂತ ಹಾಕಿಲ್ಲ ಕೇಳಿ ಈಸ್ ಅ ಓಪನಿಂಗ್ ಬೌಲರ್ ಓಪನಿಂಗ್ ಬೌಲರ್ ಲಿಸ್ಟಲ್ಲಿ ಇರ್ಬೇಕಾದ್ರೆ ಅವ್ರು ಸಿನ್ಮಾದವರು ಇಟ್ಟಿಗಿದ್ದಾರೆ ಆ ಥರ ವ್ಯಾಲಿಡ್ ಇನ್ನೊಂದು ನಿಮಗೆಲ್ಲರಿಗೆ ಅರ್ಥ ಮಾಡ್ಕೊಬೇಕು ಮಾಧ್ಯಮ ಅಂದರೆ ಮಾಧ್ಯಮದಿಂದ ಮೂರೋ ನಾಲ್ಕೋ ಜನ ಐದೋ ಜನ ಇಲ್ಲ ನಿಮ್ಮಲ್ಲಿಂದ ಹತ್ತು ಜನ ಪ್ಲೇಯರ್ಸ್ ಬಂದ್ರೂ ವ್ಯಾಲಿಡೇಷನಿಗೆ ಆಗ್ತಾಯಿದೆ ನನಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಮಲ್ಲಿ ಒಬ್ಬರು ಸ್ಪಿನ್ನರ್ ಬಂದರು ಅಂದ್ಕೊಳ್ಳಿ ಆರು ಸ್ಪಿನ್ನರ್ಸ್ನ ವ್ಯಾಲಿಡೇಷನ್ ಮಾಡ್ತೀವಿ ನಾವು ಅವ್ರನ್ನ ಲಕ್ಕಿ ಡ್ರಾ ಕಳಿಸ್ತೀವಿ ಸಪೋಸ್ ಒಬ್ರು ಬರೀ ಬ್ಯಾಟ್ಸ್ಮನ್ ಅವ್ರನ್ನ ವ್ಯಾಲಿಡೇಷನ್ ಮಾಡಿ ಬ್ಯಾಟ್ಸ್ಮನ್ ಲಿಸ್ಟಲ್ಲಿ ಹಾಕ್ತೀವಿ ಲಾಸ್ಟ್ ಟೈಮ್ ನಿಮ್ಮಲ್ಲಿಂದ ಅಭಿಲಾಷ್ ಅಭಿಷೇಕ್ ಏನವರು ಹೆಸರು ಅಭಿಷೇಕ್ ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಲಾಸ್ಟ್ ಸೀಸನ್ ಸೊ ವ್ಯಾಲಿಡೇಷನ್ ಆ ಥರ ಬರೋದಿಲ್ಲ ನಾನು ಮಾಧ್ಯಮದಿಂದ ಇಷ್ಟೇ ಬರಬೇಕು ಅಂತ ಸಿನಿಮಾ ಪತ್ರಕರ್ತರು ಇನ್ವಾಲ್ವ್ಮೆಂಟ್ ಇಲ್ಲ ಇವ್ರು ಕೊಟ್ಟಿಲ್ಲ ಸರ್ ಇವ್ರ ಲಿಸ್ಟಲ್ಲಿ ಯಾರನ್ನ ಕೊಟ್ಟರೆ ಹಾಕೊಂಡಿದ್ದೀವಿ ನಾವು ಸರ್ ನನಗೆ ಯಾರೂ ಹೆಸರು ಕೊಟ್ಟಿಲ್ಲ ಇನ್ಕ್ಲೂಡಿಂಗ್ ಮಂಜು ನೀವು ಮೊನ್ನೆ ಟೈಸ್ ದಿವಸ ಒನ್ ಅವರ್ ಮೊದಲು ನನಗೆ ಹೇಳಿದ್ರಿ ಇಡೀ ವರ್ಷ ಈಗ ಲಾಸ್ಟ್ ತರ್ಡ್ ಸೀಸನ್ ಆದಮೇಲೆ ಇವತ್ತಿನ ತನಕ ನನಗೆ ಸಿನಿಮಾ ಪತ್ರಕರ್ತರು ಯಾರೂ ಹೆಸರು ಹೇಳಿಲ್ಲ ಕಳೆದ ನೀವು ಇವತ್ತು ಹೆಸರು ಕೊಟ್ಟರೆ ಮುಂದಿನ ಸೀಸನ್ಗೆ ಖಂಡಿತವಾಗಿಯೂ ನಾವು ಕನ್ಸಿಡರ್ ಮಾಡ್ತೀವಿ ಒಂದು ಕೆಲಸ ಮಾಡೋಣ ನೆಕ್ಸ್ಟ್ ಕೆ ಸಿ ಸಿಕ್ಕಿನ ಮುಂಚೆ ನೀವೆಲ್ಲರೂ ಸೇರಿ ಒಂದು ಮ್ಯಾಚ್ ಆಡಿ ನೀವೆಲ್ಲ ಸೇರಿ ಒಂದು ಟೀಮ್ ಮಾಡಿಕೊಳ್ಳಿ ಟೀಮ್ ಮಾಡಿಕೊಂಡು ನಮ್ದು ಒಂದು ಟೀಮ್ ಮೇಲೆ ಮ್ಯಾಚ್ ಆಡಿ ಏನಾಗುತ್ತೆ ನಿಮ್ಮ ಪರಿಚಯ ಆಗುತ್ತೆ ನಮಗೆ ನಾನು ಹೇಳ್ತಾ ಇರೋದು ಗೆದ್ದುಬಿಟ್ರೆ ಅಂತ ಹೇಳ್ತಾ ಇಲ್ಲ ನಿಮ್ಮ ಪರಿಚಯ ಆಗಬೇಕು ನಮಗೆ ಅಂದರೆ ಹೇಗೆ ಆಡ್ತೀರಾ ನೀವು ನಮ್ಗೆ ಗೊತ್ತಿಲ್ಲಲ್ಲ ಸರ್ ಈಗ ನಮಗೆ ಬರೋ ಹೆಸರಲ್ಲಿ ಇವಾಗ ಸಿನಿಮಾದಿಂದವನು ಎಷ್ಟೋ ಜನ ನಾ ಕಣ್ಣಾರೆ ನಾನು ನೋಡಿರಲಿಲ್ಲ ನಂದ ಅವರೆಲ್ಲ ಆಡಿರೋ ಮ್ಯಾಚ್ಗಳಲ್ಲಿ ಒಬ್ಬೊಬ್ಬರಿಗೆ ಈಗ ಫಸ್ಟು ಕೆ ಸಿ ಸಿ ನಡೆಸ್ದಾಗ ನನಗೆ ಅಷ್ಟು ಜನ ಪ್ಲೇಯರ್ಸ್ ಎಲ್ಲಿಂದ ಸಿಗಬೇಕು ನಾನು ಸಿ ಸಿ ಎಲ್ ಮಾತ್ರ ನೋಡಿರೋದು ಸೊ ಒಬ್ಬೊಬ್ಬರು ಪರಿಚಯ ಮಾಡಿದಾಗ ಸಿ ಈ ನಿಮ್ಮಲ್ಲಿ ಅಂಥ ಇನ್ನೊಂದು ಹತ್ತು ಜನ ಪ್ಲೇಯರ್ಸ್ ಸಿಕ್ಕಿದ್ರೆ ಟ್ರಸ್ಟ್ ಮೀ ಐ ಬಿ ಹ್ಯಾಪಿ ಟು ಮೇಕ್ ಏಟ್ ಟೀಮ್ಸ್ ದಿನ ಎಕ್ಸ್ಟ್ರಾ ಆಗ್ಬೋದು ನನಗೆ ಟೂರ್ನಮೆಂಟು ನಿಮ್ಮಿಂದ ಇನ್ನೊಂದು ಹತ್ತು ಜನ ಸಿಗ್ತಾರೆ ಸಿನಿಮಾದಿಂದ ಇನ್ನೊಂದು ಹತ್ತು ಜನ ಸಿಗ್ತಾರೆ ಇನ್ನೂ ಎರಡು ಟೀಮ್ ಮಾಡ್ಬೋದು ಅಂದರೆ ನೆಕ್ಸ್ಟ್ ಇಯರ್ ನಾನು ಎಯ್ಟ್ ಟೀಮ್ ಸ್ಟಾರ್ಟ್ ಮಾಡ್ತೀನಿ ನಾನು ಬಟ್ ಐ ನೀಡ್ ಪ್ಲೇಯರ್ಸ್ ಬ್ಯಾರಿಯರ್ ಖಂಡಿತ ಹಾಕಿಲ್ಲ ದಯವಿಟ್ಟು ಅದು ಮನಸ್ಸಿಂದ ತೆಗೆದುಬಿಡಿ ಇಲ್ಲಿ ಮಿಸ್ಕಮ್ಯುನಿಕೇಷನ್ ಇರ್ಬೋದು ವಿ ನೀಡ್ ಕಮ್ಯುನಿಕೇಷನ್ ಯಾರು ನಿಮ್ಮ ಪ್ಲೇಯರ್ಸು ಅಗೇನ್ ಪ್ಲೇಯರ್ಸ್ ಅಂತ ತಕ್ಷಣ ನೋಡಿ ದೇರ್ ಕ್ಯಾನ್ ಬಿ ಕ್ಯಾಲ್ ಕ್ಯಾಲ್ ಕ್ಯಾಲಿಬರ್ ಅಂತ ಇರುತ್ತಲ್ಲ ಗೆಟ್ ದಟ್ ಪ್ಲೇಯರ್ಸ್ ಆ್ಯಂಡ್ ಐ ಪ್ರಾಮಿಸ್ ಯು ದಟ್ ಐ ವಿಲ್ ಐ ವಿಲ್ ಹ್ಯಾವ್ ಅಡಿಷನಲ್ ಟೀಮ್ಸ್ ನಾನು ವಿಜಯ್ಗೆ ಆಲ್ರೆಡಿ ಹೇಳಿದ್ದೀನಿ ಸರ್ ಸಿನಿಮಾ ಜರ್ನಲಿಸ್ಟ್ ಇದ್ದು ಒಂದು ಲಿಸ್ಟ್ ಕೊಡಿ ಒಂದು ಟೀ ಮಾಡೋಣ ಅಂತ ಅವರಿಗೆ ಮೊನ್ನೆ ಅಷ್ಟೇ ಹೇಳಿದ್ದೀನಿ ನಾನು ಇಲ್ಲ ಅಲ್ಲಿ ಮಾತಾಡಿದ್ರು ಸರ್ ಅದು ಇದು ಮಾಡ್ಬೇಕು ಇವತ್ತು ಅಂತ ಹೇಳ್ತಾ ಇದ್ದರು ಪ್ರತಿ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ